ಇಷ್ಟೆಲ್ಲರ ಮಧ್ಯದಲ್ಲಿ ಉತ್ತರ ಪ್ರದೇಶದಲ್ಲಿ ಸೀಟ್ ಶೇರಿಂಗ್ ಆಗ್ಬಿಡ್ತು. ಘಟಬಂಧನ್ನಲ್ಲಿ ಮಿತ್ರ ಪಕ್ಷಗಳು ಯಾವ್ಯಾವ ರಾಜ್ಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸೀಟು ಅನ್ನೋ ಚರ್ಚೆ ಇತ್ತಲ್ಲ. ಪಶ್ಚಿಮ ಬಂಗಾಳದಲ್ಲಿ ಸಮಸ್ಯೆ ಆಗಿದ್ದೇ ಅದು. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ಸಿನ ಇಬ್ಬರು ಸಂಸದರಿದ್ದಾರೆ. ಟೋಟಲ್ ನಲವತ್ತೆರಡು ಕ್ಷೇತ್ರಗಳು ಬರ್ತಾವಲ್ಲಿ, ನಲವತ್ತೆರಡು. ಇಪ್ಪತ್ತೆರಡು ಸಂಸದರು ಟಿ ಎಂ ಸಿಗಿದ್ದಾರೆ, ಹದಿನೆಂಟು ಹತ್ತೊಂಬತ್ತು ಬಿ ಜೆ ಪಿ, ಹತ್ತೊಂಬತ್ತು ಬಿ ಜೆ ಪಿ, ಕಾಂಗ್ರೆಸ್ಸಿಗೆ ಇಬ್ಬರು. ಕಾಂಗ್ರೆಸ್ನವರು ನಮ್ಮ ನಮಗೆ ಹನ್ನೆರಡು ಕ್ಷೇತ್ರ ಬಿಟ್ಟುಕೊಡಿ ಅಂತ ಕೇಳ್ತಿದ್ರು, ಹನ್ನೆರಡು ಕ್ಷೇತ್ರ ಬಿಟ್ಟುಕೊಡಿ ಅಂತ. ಮಮತಾ ಬ್ಯಾನರ್ಜಿ ಇಬ್ಬರು ಸಂಸದರು ಇದ್ದೀರಿ, ಆ ಎರಡು ಕ್ಷೇತ್ರ ಅಷ್ಟೇ, ಉಳಿದಿದ್ದ ಕಡೆ ನಾವು ಸ್ಪರ್ಧೆ ಮಾಡ್ತೀವಿ ಅಂತ. ಅದೇ ವಿಷಯದಲ್ಲಿ ತಿಕ್ಕಾಟಾಗಿ ಮಮತಾ ಬ್ಯಾನರ್ಜಿ ಮೈತ್ರಿಯಿಂದ ಹೊರಗೆ ಬಂದರು. ಪಂಜಾಬ್ನಲ್ಲೂ ಅದೇ ಆಗಿರೋದು. ಪಂಜಾಬ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Congress was strong, they were in power. ಹದಿಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಎಂಟು ಗೆದ್ದಿದ್ದಾರೆ ಅವರು. ಈ ಸಲ ನಮಗೆ ಹತ್ತು ಬೇಕು ಅಂತಿದ್ರು. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿಲ್ಲ ಪಂಜಾಬ್ನಲ್ಲಿ, ಆಮ್ ಆದ್ಮಿ ಪಕ್ಷ ಇದೆ. ಆಮ್ ಆದ್ಮಿ ಪಕ್ಷಕ್ಕೆ ಒಬ್ಬರೇ ಸಂಸದರಿರೋದಲ್ಲಿ. ಪಶ್ಚಿಮ ಬಂಗಾಳದ ಲಾಜಿಕ್ಕು ಪಂಜಾಬಿಗೆ ಅಪ್ಲೈ ಮಾಡ್ತೀರಿ ಅನ್ನೋದಾದರೆ ಕಾಂಗ್ರೆಸ್ಸಿಗೆ ಹತ್ತು ಸಿಗಬೇಕು, ಆಮ್ ಆದ್ಮಿ ಪಾರ್ಟಿಗೆ ಎರಡು ಕ್ಷೇತ್ರ ಸಿಗಬೇಕು. ಹಂಗಾಗೋದಿಲ್ಲ. ಈಗ ನಾವು ಪವರ್ಫುಲ್ ಇದ್ದೀವಿ, ಹತ್ತು ಹದಿಮೂರರಲ್ಲೂ ನಾವೇ ನಿಲ್ತೀವಿ ಅಂತ ಆಮ್ ಆದ್ಮಿ ಪಕ್ಷ. ಉತ್ತರ ಪ್ರದೇಶದಲ್ಲೂ ಅದೇ ಪ್ರಶ್ನೆ ಇತ್ತು. ಉತ್ತರ ಪ್ರದೇಶ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ದೊಡ್ಡ ರಾಜ್ಯ, ಎಂಬತ್ತು. ಕಾಂಗ್ರೆಸ್ ಎಷ್ಟು? ಒಂದು. ರಾಯಬರೇಲಿಯಲ್ಲಿ ಸೋನಿಯಾ ಗಾಂಧಿಯವರು ಒಬ್ಬರು ಗೆದ್ದಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ಸಿಗೆ ಎರಡು ಸ್ಥಾನ ಇತ್ತು. ಅಮೇಥಿಯಿಂದ ರಾಹುಲ್ ಗಾಂಧಿನೂ ಗೆದ್ದಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಸೋತಿದ್ದಾರೆ, ವಯನಾಡಿನಿಂದ ಗೆದ್ದಿದ್ದಾರೆ. ಕಾಂಗ್ರೆಸ್ನವರು ಆ ಎಂಬತ್ತರ ಪೈಕಿ ನಲವತ್ತು ನಮಗೆ ಬೇಕು ಅಂತ ಕೇಳ್ತಿದ್ರು, ನಲವತ್ತು ಬೇಕು ನಮಗೆ ಅಂತ. ಸಮಾಜವಾದಿ ಪಕ್ಷ ಕಾಂಗ್ರೆಸ್ಸಿನ ಅಲಯನ್ಸು ಐದು ಜನ ಸಂಸದರನ್ನು ಹೊಂದಿದೆ, ಐದು ಸಂಸದರು. ಸಮಾಜವಾದಿ ಪಕ್ಷದವರು ನಲವತ್ತು ಹೆಂಗೆ ಕೊಡೋಣ ನಿಮ್ಗೆ, ಇರೋದೇ ಒಂದು ಕ್ಷೇತ್ರ ಅಲ್ಲ ನೀವು ಅಂತ. ಇವ್ರು ನಲವತ್ತು ಕೇಳ್ತಿದ್ರು, ಅಂದರೆ ಇದು ಚೌಕಾಶಿ ಮಾಡೋ ಮೂಡ್ನಲ್ಲಿದ್ದರು. ನಲವತ್ತು ಕೇಳೋದು ಒಂದು ಇಪ್ಪತ್ತು ಹೇಳೋದು ಅಂತ. ಉತ್ತರ ಪ್ರದೇಶದಲ್ಲಿ ಸೀಟ್ ಶೇರಿಂಗ್ ಆಗಿದೆ. ಕಾಂಗ್ರೆಸ್ನವರು ಶಾಕ್ ಆಗ್ಬೋದು, ಯಾವಾಗಾಗಿದೆ ಅಂತ. ಅಖಿಲೇಶ್ ಯಾದವ್ ಸೀಟ್ ಶೇರಿಂಗ್ ಮಾಡಿ ಟ್ವೀಟು ಮಾಡಿಬಿಟ್ಟಿದ್ದಾರೆ ಅದನ್ನು. ಮೀಟಿಂಗ್ ಇಲ್ಲ, ಏನೂ ಇಲ್ಲ, ಸಭೆಗಿವೆ ಏನೂ ಇಲ್ಲ, ಸೀಟ್ ಶೇರಿಂಗ್ ಮಾಡಿದ್ದಾರೆ. ಹನ್ನೊಂದು ಕ್ಷೇತ್ರ ನಾವು ಕಾಂಗ್ರೆಸ್ಸಿಗೆ ಕೊಟ್ಟಿದ್ದೀವಿ, ಉಳಿದ ಕ್ಷೇತ್ರಗಳಲ್ಲಿ ಅಂದರೆ ಎಂಬತ್ತು ಮೈನಸ್ ಹನ್ನೊಂದು ಅರವತ್ತೊಂಬತ್ತು, ಅರವತ್ತೊಂಬತ್ತರಲ್ಲಿ ನಾವು, ಹನ್ನೊಂದರಲ್ಲಿ ಕಾಂಗ್ರೆಸ್ಸು. ಇಲ್ಲ, ಇವರು ಕೊಟ್ಟಿದ್ದಾರೆ, ಏನೋ ಆರ್ ಎಲ್ ಡಿ ಕೊಟ್ಟಿದ್ದಾರೆ, ಆರ್ ಎಲ್ ಡಿ ಕೊಟ್ಟಿದ್ದಾರೆ.
ಎಂಬತ್ತು ಕ್ಷೇತ್ರಗಳ ಪೈಕಿ ಹನ್ನೊಂದು ಕಾಂಗ್ರೆಸ್ಸಿಗೆ, ಏಳು ಆರ್ ಎಲ್ ಡಿಗೆ, ಹದಿನೆಂಟು ಕ್ಷೇತ್ರಗಳನ್ನು ನಾವು ಮಿತ್ರ ಪಕ್ಷಗಳಿಗೆ ಬಿಟ್ಟುಕೊಡ್ತಾ ಇದ್ದೀವಿ, ಉಳಿದ ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಟ್ವೀಟ್ ಮಾಡಿದ್ದಾರೆ ಅಖಿಲೇಶ್ ಯಾದವ್. ಟ್ವೀಟ್ ಅದು, this is our decision ಅನ್ನೋ ಥರ. ಇದಕ್ಕೆ ಕಾಂಗ್ರೆಸ್ನವ್ರ ರಿಯಾಕ್ಷನ್ ಬರಬೇಕಿನ್ನು. ಇಲ್ಲಿ ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಉತ್ತರ ಪ್ರದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿರುವಂತೆ ಅಖಿಲೇಶ್ ಯಾದವ್ ಕಾಂಗ್ರೆಸ್ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ಸಿಗೆ ಅಖಿಲೇಶ್ ಯಾದವ್ ಅನಿವಾರ್ಯ. ಹೀಗಾಗಿ ಆಯ್ತಪ್ಪ ಹನ್ನೊಂದು, ಕೆಲವು ಹಿಂದೆ ಹೇಳ್ತಿದ್ರು ಸಿಕ್ಕಿದ್ದೇ ಮಹಾಪ್ರಸಾದ, ಹನ್ನೊಂದಕ್ಕೆ ಒಪ್ಕೊ ಒಪ್ಕೊಳ್ಳೋ ಹಂಗಿದೆ ಇವರು, ಒಪ್ಕೊಂಡು ಆಯಿತು ಮೈತ್ರಿ ಮುಂದುವರಿಸ್ತಾರೆ. ಅಲ್ಲಿ ಟ್ವೀಟು, ಕಾಂಗ್ರೆಸ್ ಜೊತೆ ಹನ್ನೊಂದು ಸೀಟುಗಳೊಂದಿಗೆ ನಮ್ಮ ಸೌಹಾರ್ದಪೂರ್ಣ ಘಟಬಂಧನ ಶುರುವಾಗುತ್ತಿದೆ. ನಮ್ಮ ಮೈತ್ರಿ ಗೆಲುವಿನ ಸಮೀಕರಣ ನಮ್ಮ ಮೈತ್ರಿ ಗೆಲುವಿನ ಸಮೀಕರಣದೊಂದಿಗೆ ಮುಂದು ಮುಂದುವರಿಯಲಿದೆ. I N D I A ತಂಡ ಹಾಗೂ P D A, P D ಅಂದರೆ ಪಿಛಡ ದಲಿತ್ ಅಲ್ಪಸಂಖ್ಯಾಕಂತ, ನಮ್ಮಲ್ಲಿ ಅಹಿಂದ ಹೆಂಗೆ ಕಾಂಬಿನೇಷನ್ ಅಲ್ಲ ಹಾಗೆ ಪಿ ಡಿ ಎ ತಂತ್ರ ಇತಿಹಾಸವನ್ನು ಬದಲಿಸಲಿದೆ ಅಂತ ಟ್ವೀಟ್ ಮಾಡಿದ್ರು. ಇಲ್ಲಿ ನಲವತ್ತು ಕ್ಷೇತ್ರಗಳ ನಿರೀಕ್ಷೆ ಕಾಂಗ್ರೆಸ್ಸಿಗಿತ್ತು. ಅರ್ಧಕ್ಕರ್ಧ ಕಡಿಮೆ ಆದರೂ ಒಂದು ಇಪ್ಪತ್ತಾರು ಬರಬೇಕು ಅಂತ ಕಾಂಗ್ರೆಸ್ನವರಿದ್ದರು. ಹನ್ನೊಂದು ಸ್ಥಾನ ಕೊಡ್ತೀವಿ ಅಂತ ಅಖಿಲೇಶ್ ಯಾದವ್ ಪ್ರಪೋಸ್ ಮಾಡಿದ್ದೆಲ್ಲ ಟ್ವಿಟರ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಹತ್ತಾದರೂ ಬೇಕು ಅಂತಿದ್ರು, ಹತ್ತರಿಂದ ಹನ್ನೆರಡು ಕ್ಷೇತ್ರ ಬೇಕು ಅಂತಿದ್ರು. ಅದೇನೋ ವರ್ಕೌಟ್ ಆಗಂಗೆ ಕಾಣಿಸ್ತಿಲ್ಲ. ಆದರೆ ಅನೇಕರು ಹೇಳ್ತಾ ಇದ್ದಾರೆ ಮಮತಾ ಬ್ಯಾನರ್ಜಿ ಹಂಗೂ ಹಿಂಗೂ ಮಾಡಿ ವಾಪಸ್ ಮತ್ತೆ ಕಾಂಗ್ರೆಸ್ ಜೊತೆಗೆ ಬರ್ತಾರೆ ನೋಡ್ತಾ ಇರಿ ಅಂತ, ಹಂಗೂ ಹಿಂಗೂ ಮಾಡಿ ಕಾಂಗ್ರೆಸ್ ಜೊತೆಗೆ ಬರ್ತಾರೆ ನೋಡ್ತಾ ಇರಿ ಅಂತ. ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ಆಗತ್ತೆ ಅಂತ. ಅವ್ರದ್ದು ರಾಜಕೀಯ ಲೆಕ್ಕಾಚಾರಗಳು ಕರೆಕ್ಟ್ ಇದ್ದಾವೆ. ಕಾಂಗ್ರೆಸ್ಸಿನ ಅಂದರೆ Congress versus T M C ಅಂತ ಆದರೆ ಮುಸ್ಲಿಂ ಮತಗಳ ವಿಭಜನೆ ಆಗುತ್ತೆ. ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಏನೋ ಮುಸ್ಲಿಂ ಪಾಪ್ಯುಲೇಷನ್ ಪಶ್ಚಿಮ ಬಂಗಾಳದಲ್ಲಿ, ಅದು ಹೊಡೆತ ಕೊಡುತ್ತೆ ಟಿ ಎಮ್ ಸಿಗೆ. ಆದ್ದರಿಂದ ಅಲ್ಪ ಸ್ವಲ್ಪ ಚೌಕಾಶಿ ಮಾಡ್ಕೊಂಡು ಬರ್ತಾರೆ ವಾಪಸ್ಸು ಅಂತ. ಇದು ಬರ್ತಾರೋ ಬರೋದಿಲ್ವೋ that is all secondary. But ನೀವು ಸಾಮಾನ್ಯ ಮತದಾರರ ಸೈಕಿ ಹೆಂಗಾಗುತ್ತೆ ಅಂತ ಯೋಚನೆ ಮಾಡಿ. ಸಾಮಾನ್ಯ ಮತದಾರರ ಈಗ ಬಿ ಜೆ ಪಿಯ ವಿರುದ್ಧ ನಾನು ಮತ ಹಾಕಬೇಕು ಈ ಸಲ ಅನ್ಕೊಂಡಿರುವ ಮತದಾರ, ಅವನಿಗೆ I N D I A ಮೈತ್ರಿಕೂಟ ಆದಾಗ ಏನೋ ಒಂದು ಹುರುಪು ಬಂದಿತ್ತೆ, ಎಲ್ಲರೂ ಒಟ್ಟಾಗಿ ಬಂದ್ಬಿಟ್ರು ಈ ಸಲ ಒಂದು ಏನೋ ಆಗುತ್ತೆ ಅಂತ. ದಿನ ಬೆಳಗಾದ್ರೆ ಇವ್ರು ತಮ್ಮ ತಮ್ಮಲ್ಲೇ ಜಗಳ ಮಾಡ್ಕೊತಿದ್ದಾರೆ ಅಂದಾಗ ಆ ಮತದಾರನ ಮನಸ್ಥಿತಿ ಹೆಂಗಾಗಬಹುದು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.